ಸುಮಾರು ದಿನದಿಂದ ನನಗೆ ಬೇಕಾದಷ್ಟು ನಾಗರಿಕರು ಪ್ಲಸ್ ಪೊಲೀಸು ಮತ್ತೆ ಕೆಲವು ಲಾಯರ್ಸು ಸಹ ನನಗೆ ಫೋನ್ ಮಾಡಿ ಹೇಳ್ತಿದ್ರು, ಸರ್ ನೀವು dharmasthalada ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಅಂದ್ರೆ, ನಾನು ಹೇಳ್ತಾ ಇದ್ದೆ, ನಾನು ಮಾಧ್ಯಮದಲ್ಲೇ ಸುಮಾರು ಮಾತಾಡಿದ್ದೀನಿ, ಸೊ ಯೂಟ್ಯೂಬ್ ಮಾಡೋ ಅವಶ್ಯಕತೆ ಇದೆಯಾ ಅಂತ. ಬಟ್ ಆದ್ರೂ ನನ್ನ ಅನಿಸಿಕೆಗಳನ್ನೇ ನಾನು ಈ ಕೇಸ್ನಲ್ಲಿ ಹೇಳಬೇಕು ಅಂತ ನನಗೆ ಅವರ ಕೆಲವರು ಕೋರಿಕೆ ಮೇಲೆ ಅನ್ಸುತ್ತೆ, ಸತ್ಯ ಹೇಳಬೇಕು ಅಂತ. ಈಗ ಇದಕ್ಕೂ ಮುಂಚೆ ಅನ್ನಿಸ್ತಾ ಇತ್ತು, ಅಲ್ಲೇ ನಾವು ಈಗ ಸತ್ಯ ಹೇಳೋದ್ರಿಂದ ಒಂದು ವರ್ಗಕ್ಕೆ ಅವರಿಗೆ ಸ್ಯಾಟಿಸ್ಫೈ ಆದ್ರೆ ಅವರಿಗೆ ಇಷ್ಟ ಆಗತ್ತೆ, ಇನ್ನೂ ಒಂದು ವರ್ಗಕ್ಕೆ ಇಲ್ಲ ಇವರು ಬೇರೆ ತರ ಅಂತ ಹೇಳಿಗ್ಬೋದು. ಆದ್ರೆ ವಿಜ್ಞಾನ ಮಾತ್ರ ಯಾವುದೇ ಕಾರಣದಿಂದ ಎರಡೂ ಕಡೆಯವ್ರಿಗೂ ಹೇಳಿದ್ರು ಅಷ್ಟೇ ಹೇಳ್ದಿದ್ರು ಅಷ್ಟೇ ವಿಜ್ಞಾನ ಬದಲಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲದಕ್ಕಿಂತ ನನ್ನ ಅನುಭವ ಈ ತರ ಕೇಸ್ನಲ್ಲಿ ಹೊಸದಲ್ಲ, ಇಂಥದ್ದು ನೂರಲ್ಲ ಸಾವಿರಾರು ಕೇಸ್ ನೋಡಿದೀನಿ, ದೇಶದಲ್ಲಿಕ್ಕಿಂತ ಜಾಸ್ತಿ ಹೊರದೇಶದಲ್ಲಿ ನೋಡಿದೀನಿ. ಆ ಅನುಭವನ ಹಂಚ್ಕೊಳ್ಳಿಕ್ಕೆ ನಾನೋಸ್ಕರ ಈ dharmasthalada ಪ್ರಸಂಗದ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ನೋಡಿ, ಯಾವುದೋ ಒಬ್ಬ ಅನಾಮಿಕ ವ್ಯಕ್ತಿ ಬಂದು ಇಲ್ಲಿ ಒಂದು ಉತ್ಖನನ ಮಾಡಬೇಕು, Exhumation. ಸೊ Exhumation ನಾವು ಯೂಶಲಿ ಯಾವಾಗ ಮಾಡ್ತೀವಿ ಅಂದ್ರೆ, ಯಾವ್ದಾರ ಒಂದು ಕಂಪ್ಲೇಂಟ್ ಬರುತ್ತೆ, ಆ ಕಂಪ್ಲೇಂಟ್ ನಲ್ಲಿ ಇಲ್ಲಿ ಶವ ಊತಿದ್ದಾರೆ, ನನ್ನ ಮಗಳು ಕಾಣೆಯಾಗಿದ್ದಾಳೆ, ನನ್ನ ಮಗ ಕಾಣೆಯಾಗಿದ್ದಾನೆ ಅಂದಾಗ ಆ ಕಾರಣಗಳಿಂದ. ಎರಡನೇದು, ಸತ್ತಿ ಯಾವುದು ಸತ್ತು ಹೆಣ ಹೂತಿದ್ದಾರೆ ಅದರ ಬಗ್ಗೆ ಏನಾದ್ರೂ ಅನುಮಾನ ಇದ್ದರೆ ಆವಾಗ ನಾವು ಎರಡನೇ ಕಾರಣ. ಮೂರನೇದು, ನಮ್ಗೆ ಯಾವ್ದಾದ್ರು ಇಂಟೆಲಿಜೆನ್ಸ್ ಇನ್ಫಾರ್ಮೇಶನ್ ಇದೆ, ಸ್ಟ್ರಾಂಗ್ ಎವಿಡೆನ್ಸ್ ಇದೆ, ಇಲ್ಲಿ ಬಾಡಿ ಇದೆ ಅಂತದ್ದು ಒಂದು ಮೂರನೇದು. ನಾಲ್ಕನೇದು, ಇವರೆಲ್ಲ ಹೇಳಿಕೆ ಇಂಟೆಲ್ ಇನ್ಫಾರ್ಮೇಶನ್, ವಿಟ್ನೆಸಸ್ ಇವರೆಲ್ಲ ಇಲ್ಲಿ ಊತಿದ್ದಾರೆ ಅಂತ ಹೇಳೋದ್ ಕಾರಣ ಒಂದೇ ಅಲ್ಲ, ನಮ್ಮಲ್ಲಿ ನಾವು ಕೆಲವು ಈ ಸ್ನಿಫರ್ ಡಾಗ್ಸ್ ಅಂತೀವಿ. ಈ ಸ್ನಿಫರ್ ಡಾಗ್ಸ್ ಅಂದ್ರೆ ಹೆಣವನ್ನು ವಾಸನೆ ಹುಡ್ಕೊಂಡು ಹೋಗಿರ್ತಕ್ಕಂಥ ಕೆಲವು ನಾಯಿಗಳನ್ನ ನಾವು ಟ್ರೈನ್ ಮಾಡಿರ್ತೇವೆ, ಅದು ಆ ಜಾಗದಲ್ಲಿ ನಮಗ್ ತೋರಿಸಿದಾಗ. ಎರಡನೇದು ಥರ್ಮಲ್ ಸ್ಕ್ಯಾನರ್ಸ್ ಅಂತೀವಿ. ಅಂದ್ರೆ ಡಿಕಂಪೋಸಿಷನ್ ಬಾಡಿನಲ್ಲಿ ಫ್ರೆಶ್ ಬಾಡೀಸ್ 3 ತಿಂಗಳು, 4 ತಿಂಗಳು, 6 ತಿಂಗಳು ಅಷ್ಟೊಳಗೆ ಬಾಡಿ ಡಿಕಂಪೋಸ್ ಏನಾಗಿರುತ್ತೆ ನಮ್ಮ ಮಣ್ಣಿನಲ್ಲಿ, ಅದು ಒಂದು ಹೀಟ್ ಜನರೇಟ್ ಆಗುತ್ತೆ. ಅದನ್ನ ನಾವು ಸ್ಕ್ಯಾನ್ ಮಾಡಿ ನೋಡಿದಾಗ ಇಲ್ಲಿ ರುಜುವಾತಾದಾಗ ಅದು ಎರಡು ಒಂದು ಟೆಕ್ನಿಕಾಲಿಟೀಸ್ ತಗೊಳ್ತವೆ. ಮೂರನೇದು ಈ GPR ಅಂತ, ಗ್ರೌಂಡ್ ಪೆನಿಟ್ರೇಟಿಂಗ್ ರೇಡಾರ್ಸ್. ಯಾವಾಗ ನಾವು ಈ ಮಾಂಸ ಈ ಥರ್ಮಲ್ ಸ್ಕ್ಯಾನರ್ಸ್ ಇಂದ ಫೇಲ್ ಆಗ್ತೀವಿ, then we go for ground penetrating radars, ಯಾವಾಗ ಈ ಮೂಳೆಗಳನ್ನ ಹುಡುಕ್ಲಿಕ್ಕೆ. ಸೊ ಇದೆಲ್ಲ ಮೂರು ಟೆಕ್ನಿಕಾಲಿಟೀಸ್ ನಮಗೆ ರುಜುವಾತಾದಲ್ಲಿ then definitely ನಾವು Exhumation ಮಾಡ್ತೇವೆ. ಐದನೇದು, ಈ dharmasthaladaಲ್ಲಿ ನಾವೇನ್ ನೋಡ್ತಾ ಇದೀವಿ, ಯಾರು ಹೂತಾಕಿದ್ದಾರೆ ಅವರು ಬಂದು ಇಲ್ಲ ನಾನು ಹೂತಾಕಿದೆ ಅಂತ ಹೇಳಿದಾಗ ಮಾಡ್ತೀವಿ. This are all the indications of exhumation process. ಈಗ ನೆಕ್ಸ್ಟ್ ಪ್ರಶ್ನೆ ಇರೋದು, ಈ Exhumation ಪ್ರೋಸೆಸ್ ಇಷ್ಟೆಲ್ಲ ಇಂಡಿಕೇಶನ್ ಇದ್ದು ನಾವು Exhumation ಮಾಡ್ಬೇಕಾ ಬೇಡವಾ ಅಂತ. ನೋಡಿ, ಬೇಕಾದಷ್ಟು ಕೇಸಸ್ ಅಲ್ಲಿ ನಾನು Exhumation ಪೊಲೀಸ್ ಅವರಿಗೆ ಅಡ್ವೈಸ್ ಮಾಡಿ Exhumation ನಿಲ್ಸಿದ್ದೀನಿ. ಕಾರಣ ಏನಂದ್ರೆ, ನೋಡಿ, ಈಗ ಅವನು ಹೇಳಿರ್ತಾನೆ ಇದು ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿದ್ದಾನೆ ಸರ್ ಅಂತ ಹೇಳ್ತಾರೆ. ಈಗ ನಾವು 1-2 ವರ್ಷದ ನಂತರ ನಾವು ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿದ್ದಕ್ಕೆ ಆ ಹೃದಯ ಏನಿರುತ್ತೆ ಅದೆಲ್ಲ ಕರಗಿ ಡಿಕಂಪೋಸ್ ಆಗಿರೋದ್ರಿಂದ ನಾವು ಹಾರ್ಟ್ ಅಟ್ಯಾಕ್ ಆಗಿದೆಯೋ ಇಲ್ವೋ ಅಂತ ನಾವು ಕಂಡುಹಿಡ್ಲಿಕ್ಕೆ ಬರೋದಿಲ್ಲ. ಅವಾಗ ನಾವು Exhumation ಪೊಲೀಸ್ ಅವ್ರಿಗೆ ಹೇಳ್ತೀವಿ ಇದ್ರ ಉಪಯೋಗ ಇಲ್ಲ, ಮಾಡಬೇಡಿ ಅಂತ. ಎರಡನೇದು, ಸರ್ ಇಲ್ಲ ರೇಪ್ ಮಾಡಿ ಕುತ್ತಿಗೆ ಇಸ್ಕಿ ಸಾಯಿಸಿದ್ರು, ಆವಾಗ್ಲೂ ಒಂದು 5 ವರ್ಷ ನಂತರ ಯಾರೋ ಬರ್ತಾರೆ, ಇಲ್ಲ ನಾವು ನೋಡಿದ್ವಿ ರೇಪ್ ಆಗಿತ್ತು, ಕುತ್ತಿಗೆ ಹಿಸ್ಕಿ ಸಾಯಿಸಿದ್ರು ಅಂತ. ಸೊ ಆವಾಗ್ಲೂ ನಾವು ಪೊಲೀಸ್ ಅವ್ರಿಗೆ ಅಡ್ವೈಸ್ ಮಾಡ್ತೀವಿ, ಈ ತರ ಉತ್ಖನನ ಮಾಡೋದ್ರಿಂದ ಉಪಯೋಗ ಇಲ್ಲ. ಯಾಕಂದ್ರೆ ಕುತ್ತಿಗೆ ಹಿಸ್ಕಿರೋದ ಮಸಲ್ ಟಿಶ್ಯೂ ಏನಿದೆ ಕುತ್ತಿಗೆ ಮೇಲೆ, ಅದು ಡಿಕಂಪೋಸಿಷನ್ ಪ್ರೋಸೆಸ್ ಇಂದ ಹಾಳಾಗಿರುತ್ತೆ. ಸೊ ನಿಮ್ಗೆ ಯಾವುದೇ ಪುರಾವೆ ಸಿಗೋದಿಲ್ಲ. ಮತ್ತೆ ರೇಪ್ ಮಾಡಿದ್ರು ಯಾವುದೇ ಪುರಾವೆ ಸಿಗೋದಿಲ್ಲ. ಅದರಿಂದ ಈ ಉತ್ಖನನ ಮಾಡಕ್ಕೆ ಹೋಗ್ಬೇಡಿ, it is not indicated ಅಂತ. ಅವಾಗ ನಾವು Exhumation ಮತ್ತೆ ಆ ಕೇಸನ್ನ ಯಾವ ರೀತಿ ತನಿಖೆ ಮಾಡಬೇಕು ಅಂದ್ರೆ, ಯಾವ ರೀತಿ ಅಂದ್ರೆ, ಯಾವ ವಿಟ್ನೆಸಸ್ಸು ಮತ್ತೆ ಬೇರೆ ಟೆಕ್ನಿಕಲ್ ಎವಿಡೆನ್ಸಸ್ಸು, ಬೇರೆ ವಿಟ್ನೆಸಸ್ ಸ್ಟೇಟ್ಮೆಂಟ್ಸ್ ಏನಿದೆ ಅವರ ಸ್ಟೇಟ್ಮೆಂಟ್, ಇಲ್ಲ CCTVದು, ಇಲ್ಲ ಮೊಬೈಲು, ಇಂಥ ಆಧಾರದ ಮೇಲೆ ತನಿಖೆ ನಡೆಯುತ್ತೆ ಹೊರತು ಈ ಉತ್ಖನನ ಅಂತ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಹೋಗೋದಿಲ್ಲ, ಮಾಡ್ಲೂ ಬೇಡದು, ಇದರಿಂದ ಉಪಯೋಗನೂ ಆಗೋದಿಲ್ಲ. ಇದು ಒಂದು. ಬಟ್ ನೆಕ್ಸ್ಟ್ ಉತ್ಖನನ ಮತ್ತೆ ಯಾವಾಗ ಮಾಡಬೇಕು? ಈ ಉತ್ಖನನ ಯಾವಾಗ ಅಂದ್ರೆ Exhumation ಯಾವಾಗ ಮಾಡಬೇಕು ನೋಡಿ, ಯಾವಾಗ ಇವನಿಗೆ ಹಾರ್ಟ್ ಅಟ್ಯಾಕ್ ಇತ್ತು ಆಗಿ ಸತ್ತಿದಾನೆ ಅಂತ ಬಾಡಿ ಹೂತಿರ್ತಾರೆ. ಬಟ್ ಆಮೇಲೆ ಅವ್ರ ಮನೆಯವ್ರು ಬಂದು ಹೇಳ್ತಾರೆ, 5 ವರ್ಷ ಅಲ್ಲ, 10 ವರ್ಷ ಅಲ್ಲ, 15 ವರ್ಷ ಆದ್ಮೇಲೆ ಬೇಕಾದ್ರೆ ಬಂದು ಹೇಳಿ, ಇಲ್ಲ ಅವನಿಗೆ ಮಚ್ಚಲ್ ಸಾಯಿಸಿದ್ರು, ಇಲ್ಲ ದೊಣ್ಣೆನಲ್ಲಿ ತಲೆಗೆ ಒಡೆದು ಸಾಯಿಸಿದ್ದಾರೆ ಅಂದಾಗ ಡೆಫಿನೆಟ್ಲಿ ಉತ್ಖನನ ಮಾಡಲೇಬೇಕು. ಅದರಿಂದ ಎವಿಡೆನ್ಸು ಸಿಗುತ್ತೆ. ಹೇಗೆ ಅಂದ್ರೆ, ಈ ಮೂಳೆಗಳಿಗೆ ಆಗಿರ್ತಕ್ಕಂಥ ಪೆಟ್ಟು, ಬ್ಲಂಟ್ ಅಂಡ್ ಶಾರ್ಪ್ ಇಂಜುರೀಸ್ ಅಂದ್ರೆ ಕತ್ತಿ, ಮಚ್ಚು, ಲಾಂಗು, ದೊಣ್ಣೆ, ಕಲ್ಲು, ರಾಡು, ಇಂಥದ್ರಲ್ಲಿ ಏನಾದ್ರು ಏಟ್ ಆಗಿದ್ರೆ ಬ್ಲಂಟ್ ಅಂಡ್ ಶಾರ್ಪ್, ಇಲ್ಲ ಗನ್ ಶಾಟ್ ಶೂಟ್ ಮಾಡಿರೋದು, ಇಂಥದ್ದು ಮೂಳೆಗಳ ಮೇಲೆ ಆಗಿರ್ತಕ್ಕಂಥ ಡ್ಯಾಮೇಜ್ ಆಧಾರದ ಮೇಲೆ ಇವನು ಹೇಗೆ ಸತ್ತ, ಯಾವ ಆಯುಧಗಳಿಂದ ಹೊಡೆದಿರ ಅಂತ ಹೇಳಲಿಕ್ಕೆ 15 ಅಲ್ಲ 20, ಇಲ್ಲ 25 ಅಂತ 30 ವರ್ಷ ಅಂತ ಕೇಸ್ನಲ್ಲಿ ನಮ್ಮ ಹೇಳಲಿಕ್ಕೆ ಬರುತ್ತೆ. ಅವಾಗ ಉತ್ಖನನ ಮಾಡಲೇಬೇಕಾಗತ್ತೆ. ಅವಾಗ ತನಿಖೆಗೂ ತುಂಬಾ ಉತ್ಖನನದಿಂದ ಸಹಾಯನೂ ಆಗತ್ತೆ. ಈಗ ಧರ್ಮಸ್ಥಳದಲ್ಲಿ ಈಗ ಒಂದು ಊತ ಹಾಕಿದ್ದಾನೆ ಅಂತ ಹೇಳಿದ್ರೆ ಅದು of course that's a very good indication. ಅವನು ಹೇಳ್ತಾ ಇರೋದು ಸತ್ಯ ಇದೆಯೋ ಇಲ್ಲೋ ಅಂತ ಈಗ ಇಲ್ಲಿವರೆಗೂ ನಿಮ್ಗೂ ಗೊತ್ತಿದೆ. ಬಟ್ ಎಲ್ಲದಕ್ಕಿಂತ ಇಂಪಾರ್ಟೆಂಟು, ಆ ಒಂದು SIT ಅವರು ಪ್ಲಾನ್ ಒಂದು ಸ್ಟ್ರಾಟಜಿ ಮಾಡಬೇಕಾಗಿತ್ತು. ಏನು, ಇವನು ನೂರಾರು ಬಾಡಿಗಳು ಊತಿದ್ದಾನೆ ಅಂತ ಹೇಳ್ತಿದ್ದಾನೆ, ನಿಜ, ಒಪ್ಕೊಳ್ಳೋಣ. ಬಟ್ ಈ ನೂರಾರು ಬಾಡಿಗಳು ಏನು ಊತಿದ್ದಾರೆ, ಇದು ಪೊಲೀಸ್ ರೆಕಾರ್ಡ್ಸ್ ನಲ್ಲಿ ಇರ್ತಕ್ಕಂಥ ಬಾಡಿನಾ ಇಲ್ವಾ? ಇಲ್ಲ ಅಲ್ಲಿ ಡಾಕ್ಟರ್ಸ್ ಯಾರು ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ ಆ ಒಂದು ಭಾಗದ ಮೆಡಿಕಲ್ ಆಫೀಸರ್ಸ್ ಅವರಲ್ಲಿ ಇರ್ತಕ್ಕಂಥ ರೆಕಾರ್ಡ್ ನಲ್ಲಿ ಇದೆಯೋ ಇಲ್ವೋ, ಇಲ್ಲ ಪಂಚಾಯತ್ ಅಲ್ಲಿ ರೆಕಾರ್ಡ್ ನಲ್ಲಿ ಇರ್ತಕ್ಕಂಥ ಬಾಡೀಸ್ ಇವನು ಹೂತಾಕಿರೋದ? ಯಾಕಂದ್ರೆ ಇವನು ಅವರೊಟ್ಟಿಗೆನೆ ಕೆಲಸ ಮಾಡಿರ್ತವ್ರು. ಸೊ ಇಲ್ಲ ಇದನ್ ಬಿಟ್ಟು ಬೇರೆ ಅಪರಾಧ ಕೃತ್ಯಗಳಲ್ಲಿ ಆಗಿರ್ತಕ್ಕಂಥ ಬಾಡಿನಾ? ಇದು ಒಂದು. ಎರಡನೇದೇನಂದ್ರೆ, ಈಗ ಆ ಧರ್ಮಸ್ಥಳದ ಸ್ಟೇಷನ್ಗಳಲ್ಲಿ ಇಲ್ಲ ಸುತ್ತಮುತ್ತ ಸ್ಟೇಷನ್ಗಳಲ್ಲಿ ಯಾವ್ದಾದ್ರು ಕಿಡ್ನಾಪು, ಮರ್ಡರ್ ಆಗಿದೆ, ಇಲ್ಲ ರೇಪ್ ಆಗಿದೆ ಅಂಥವ್ರ ಬಾಡಿ ಇದುವರೆಗೂ ಸಿಕ್ಕಿಲ್ವಾ? ಅಂಥದ್ದು ಎಷ್ಟು ಬಾಡಿಗಳಿದೆ? ಅದೇನಾದ್ರೂ ಇನ್ಸಿಡೆನ್ಸ್ ಇದೆಯಾ? ಇದು ಎರಡು. ಇದು ಎರಡು ತನಿಖೆ ಮಾಡ್ದಲೇನೆ ಇವನ ಮಾತು ಕೇಳ್ಕೊಂಡು ಉತ್ಖನನ ಮಾಡೋದು ಇದು ಎಷ್ಟು ಮಟ್ಟಿಗೆ ಸರಿ? ಸರಿ ಒಂದೇ ಅಲ್ಲ, ಇದು ಅಬ್ಸಲ್ಯೂಟ್ಲಿ ಮಿಸ್ಚಿವಸ್.
ಸುಮ್ಮನೆ ಅವ್ನ್ ಮಾತು ಹೇಳ್ಕೊಂಡು, ಯಾಕಂದ್ರೆ ನನ್ನ ಹತ್ರನೂ ಕೆಲಸ ಮಾಡೋದು 7ರಿಂದ 8 ಜನ ಕೆಲಸ ಮಾಡ್ತಾರೆ ಈ ತರ. ಅವ್ರ ಮಾತು ಕೇಳ್ಕೊಂಡು ಪೊಲೀಸು ತನಿಖೆ ಮಾಡೋದಿಲ್ಲ, ನಾನು ಪೋಸ್ಟ್ ಮಾರ್ಟಮ್ ಮಾಡೋದಿಲ್ಲ, ನಾನು ಒಂದು ಸಾವಿನ ತನಿಖೆಗೆ ಆಸ್ಪದ ಕೊಡೋದಿಲ್ಲ. ಅವ್ರ ಕೆಲಸ ಎಷ್ಟು ಅಷ್ಟು ಮಾಡುತ್ತೆ. ಆಮೇಲೆ ಅವರು ರೇಪು ಮರ್ಡರು ಅಂತ ಹೇಳ್ತಾರಲ್ಲ, ಅದು ಸಾಮಾನ್ಯ ಜನದ ಜ್ಞಾನ ಹೊರತು ವೈಜ್ಞಾನಿಕವಾಗಿ ಅದಕ್ಕೆ ಯಾವುದೇ ಒಂದು ಅರ್ಥವಿರುವುದಿಲ್ಲ. So this is what is the most important. And ಇದರ ಪ್ರತಿಫಲ ನೀವು ನೋಡಿದಿರಿ, 13 15 ಇದನ್ನು ಹಾಕಿದಾಗ ಅದೇನ್ ಸಿಕ್ಕಿತೋ ಸಿಕ್ಕಿಲ್ವೋ ಅದರ ಔಟ್ಕಮು ನೀವೇ ನೋಡಿದ್ರಿ. This is where the SIT has failed ಅಂತ ನನ್ನ ಅನಿಸಿಕೆ. ಈಗ ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ಈಗ ಎರಡನೇ ಭಾಗದಲ್ಲಿ ಹೇಳ್ತೀನಿ. ಈಗ ಆಯ್ತು, ಈಗ ಅನಾಮಿಕ ಹೇಳಿರೋ ಜಾಗದಲ್ಲಿ ಮೂಳೆಗಳು ಸಿಕ್ತು. ಈಗ ನಾನು ಮೊದಲೇ ಹೇಳಿದಾಗೆ ಮೂಳೆಗಳ ಸಿಕ್ಕ ಮಾತ್ರಕ್ಕೆ ಅಲ್ಲಿ ನಿಮಗೆ ತನಿಖೆಗಾಗತ್ತೆ, ಕೇಸ್ ಸಾಲ್ವ್ ಆಗ್ಬಿಡುತ್ತೆ. ಇದು ಗೊತ್ತಿಲ್ಲದಿರೋರು ಹೂವೇ ಮಾಡತಕ್ಕಂಥ ಪ್ರಸಂಗ ಇಲ್ಲ ಕಾಲ್ಪನಿಕ ಪ್ರಸಂಗಗಳು. ಯಾಕೆ ಅಂತ ಹೇಳಿದ್ರೆ ವೈಜ್ಞಾನಿಕವಾಗಿ ನಮ್ಮದೇ ಆದ ಕೆಲವು ಲಿಮಿಟೇಷನ್ಸ್ ಇರುತ್ತೆ. ನಾನು ಮೊದಲೇ ಹೇಳಿದಾಗೆ ಇವ್ರು ಏನು ಉತ್ಖನನ ಮಾಡಿದಾಗ ಏನಾದ್ರೂ ಮೂಳೆ ಕಂಡು ಬಂದಲ್ಲಿ ಅದರಲ್ಲಿ ಕಲ್ಲು, ದೊಣ್ಣೆ, ಮಚ್ಚು, ರಾಡು, ಲಾಂಗು ಇಂಥದ್ರಲ್ಲಿ ಏಟಾಗಿ ಸತ್ತಿದ್ರೆ ಮಾತ್ರ ಆ ಮೂಳೆಗಳ ಮೇಲೆ ನಮಗೆ ಇವನು ಹೇಗ್ ಸತ್ತಿದ್ದಾನೆ, ಯಾವ ಆಯುಧದಿಂದ ಸತ್ತಿದ್ದಾನೆ, ಇಲ್ಲ ಗನ್ ಶಾಟ್ ಇಂಥದ್ರಲ್ಲಿ ಗೊತ್ತಾಗ್ತದೆ. ಈಗ ಕುತ್ತಿಗೆ ಇಸ್ಕಿ ನೇಣಾಕೊಂಡು ಸತ್ತಿದ್ದಾನೆ, ಏನು ಉಪಯೋಗ ಇಲ್ಲ. ರೇಪು ಆಗಿದೆ, ರೇಪ್ ಆಗಿದೆ, ಯಾವುದೇ ಪುರಾವೆ ಸಿಗೋದಿಲ್ಲ. That is number 1. ಎರಡನೇದು ಆಯ್ತು, ಈಗ ಮೂಳೆ ಸಿಕ್ತು, ಕಲ್ಲು ದೊಣ್ಣೆ ಮಚ್ಚು ಒಡೆದಿರೋದ್ರಿಂದ ಗಾಯ ಆಗಿರ್ತಕ್ಕಂಥ ಮೂಳೆಗಳು ಸಿಕ್ತು, ಹೌದು ಮರ್ಡರ್ ಅಂತ ನಿಮ್ಗೆ ಎಸ್ಟಾಬ್ಲಿಷ್ ಆಯ್ತು. ಆ ಮೂಳೆ ಸಿಕ್ಕಿದಾಗ ನಾನು ಹೇಳ್ತಾ ಇರೋದು, ಇದುವರೆಗೂ ಸಿಕ್ಕಿಲ್ಲ, ಬಟ್ ಸಿಕ್ಕಿದ ಮುಂದೆ ಸಿಗುತ್ತೆ ಅಂತ ಅನ್ಕೊಳ್ಳೋಣ. ಸೊ ಆ ಮೂಳೆಗಳ ಮೇಲೆ ಆಗಿರ್ತಕ್ಕಂಥ ಗಾಯಗಳಿಂದ ನಾವು ಮರ್ಡರ್ ಅಂತ ನಾವು ಎಸ್ಟಾಬ್ಲಿಷ್ ಮಾಡೋಣ. ಈಗ ನೆಕ್ಸ್ಟ್ ಪ್ರಶ್ನೆ ಇರೋದು, ಇದು ಯಾರ್ದು? ಈಗ ನಾವು ಮೂಳೆಗಳ ಪರೀಕ್ಷೆ ಆಧಾರದ ಮೇಲೆ ಗಂಡು ಹೆಣ್ಣು, ಇವನ ವಯಸ್ಸೆಷ್ಟು, ಇವನ ಹೈಟ್ ಎಷ್ಟು, ಇದನ್ನೆಲ್ಲ ನಾವು ಪೊಲೀಸ್ ಅವರಿಗೆ ಇನ್ಫಾರ್ಮೇಶನ್ ಕೊಡ್ತೀವಿ. ಎಲ್ಲದಕ್ಕಿಂತ ಇದರಲ್ಲಿ DNA ತೆಕ್ಕೊಂಡು ಆ DNA ನಾವು ಒಂದು ಪ್ರೊಫೈಲ್ ಕ್ರಿಯೇಟ್ ಮಾಡ್ಕೊಂಡು ಇರ್ತೀವಿ. ಅಷ್ಟೇ ಮಾಡೋದಕ್ಕೆ ಕೇಸ್ ಸಾಲ್ವ್ ಆಗೋದಿಲ್ಲ. ನೋಡಿ, ಉತ್ಖನನದಿಂದ ಮೂಳೆ ಸಿಕ್ಕಿರೋದ್ರಿಂದ ಬರೇ ಒಂದು 15-20% ಮಾತ್ರ ತನಿಖೆನಲ್ಲಿ ಇದಕ್ಕೆ ಸಹಾಯ ಆಗತ್ತೆ. ಯಾಕೆ ಅಂದ್ರೆ ಈ ಮಿಕ್ಕಿದ ತನಿಖೆ ನೋಡಿ, that's a big challenging task and an uphill task for the investigating officer. ಯಾಕಂದ್ರೆ ಇದು 20-25 ವರ್ಷ ಹಿಂದೆ ನಡೆದಿರ್ತಕ್ಕಂಥ ಘಟನೆಗಳು ಹೇಳ್ತಾ ಇರೋದು. ಸತ್ಯನೋ ಇಲ್ವೋ ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. ಸೊ ಈಗ ನಾವು DNA profile ಮಾಡ್ಕೊಂಡು ಇಟ್ಕೊಂಡು ಗಂಡೋ ಹೆಣ್ಣೋ ಇದೆಲ್ಲ ತಿಳ್ಕೊಂಡು ನಾವು ಒಂದು ಫೈಲ್ ರೆಡಿ ಮಾಡಿ ಇಡ್ತೀವಿ. 10 ಸ್ಕೆಲಿಟನ್ ಸಿಕ್ಕಿದ್ರೆ 10 ಫೈಲ್ ರೆಡಿ ಮಾಡಿ ಇಟ್ಕೊಳ್ತೀವಿ. ಇಷ್ಟು 10 ಫೈಲ್ ಮಾಡೋದ್ರಿಂದ ಉಪಯೋಗ ಇದೆಯಾ? ಇಲ್ಲ. ಯಾವಾಗ ಉಪಯೋಗ ಬರುತ್ತೆ ಅಂದ್ರೆ, ನಾವು ಅಗೇನ್ ಅಲ್ಲಿ ಸುತ್ತಮುತ್ತಲ ಸ್ಟೇಷನ್ ಅಲ್ಲಿ ಈ ಯಾರು ಮರ್ಡರ್ ಆಗಿದ್ದಾರೆ, ಯಾರು ಕಿಡ್ನಾಪ್ ಆಗಿದ್ದಾರೆ, ಯಾರು ರೇಪ್ ಆಗಿದ್ದಾರೆ, ಅವರ ಫೈಲ್ಗಳು ಇದೆಯಾ, ಇಲ್ಲ ಯಾರಾದ್ರೂ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರಾ? ಒಪ್ಕೊಳ್ಳೋಣ, ಯಾರೋ ಒಬ್ರು ಕಂಪ್ಲೇಂಟ್ ಕೊಟ್ರು. ಈಗ ಅವರು ಕಂಪ್ಲೇಂಟ್ ಕೊಡ್ತಾರೆ, 20 ವರ್ಷದ ಹುಡುಗಿ ಕಾಣೆಯಾಗಿದ್ದಾಳೆ, ಇಲ್ಲ 15 ವರ್ಷದ ಹುಡುಗಿ ಕಾಣೆಯಾಗಿದ್ದಾಳೆ. ಈಗ ನಮಗೆ 10 ಫೈಲ್ನಲ್ಲಿ 15 ವರ್ಷದ ಬಾಡಿ ಸಿಕ್ಕೇ ಇಲ್ಲ, 20 ವರ್ಷದ ಹುಡುಗಿ ಬಾಡಿನೂ ಸಿಕ್ಕಿಲ್ಲ ಅಂದಾಗ ಈ ಉತ್ಖನನ ಮಾಡಿದ್ದು ಇದು ವೇಸ್ಟು. ಈಗ ಮೂರನೇ ಪ್ರಸಂಗಕ್ಕೆ ಬರೋಣ. ಹೌದು, ಈ 14 15 ವರ್ಷದ ಹುಡುಗಿ ಬಾಡಿ ಸಿಕ್ಕಿದೆ ಅಂತ ಅನ್ಕೊಳ್ಳೋಣ. ಸೊ ಅವ್ರ ಮನೆಯವರು ಈಗ ಕಂಪ್ಲೇಂಟ್ ಕೊಡ್ತಾರೆ, ಇಲ್ಲ ಇದು ರೇಪ್ ಆಗಿ ಮರ್ಡರ್ ಮಾಡಿದ್ದಾರೆ ನನ್ನ ಮಗಳನ್ನ ಅಂತ. ಬಟ್ ನಮ್ದು ಮೂಳೆ ಮಳೆ ಯಾವುದೇ ಗಾಯಗಳಿಲ್ಲ, ರೇಪ್ ಆಗಿದ್ದಕ್ಕೆ ಪುರಾವೆ ಒದಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ಪೊಲೀಸ್ ಅವರಿಗೆ ಮೇಲೆ ಜವಾಬ್ದಾರಿ ಇರೋದು, ಯಾರು ಎತ್ಕೊಂಡೋದ್ರು ಅಂತ ಆ ಟೈಮ್ನಲ್ಲಿ ಇರ್ತಕ್ಕಂಥ ಪೊಲೀಸ್ ಅವರು ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದಾರೋ ಅವ್ರನ್ನ ತನಿಖೆ ಮಾಡೋದು. ಅವಾಗ ಯಾವ ಡಾಕ್ಟರ್ ಇದನ್ನ ಪೋಸ್ಟ್ ಮಾರ್ಟಮ್ ಮಾಡಿದಾರೋ ಇಲ್ವೋ ಅವ್ರಿಗೆ ತನಿಖೆ ಮಾಡೋದು. ಮೂರನೇದು, ಆ ಹುಡುಗಿ ಕೊನೆಗೆ ನೋಡಿದ್ದವ್ರು ಯಾರು, ಅವ್ರೇನಾದ್ರೂ 25 ವರ್ಷದಿಂದ ಇರ್ತಕ್ಕಂಥ ಸಾಕ್ಷಿ ಇದಾರ, ಅವ್ರೇನಾದ್ರೂ 50 ವರ್ಷದ ವಿಟ್ನೆಸ್ ಆಗಿದ್ರೆ 75 ಎಂಬ ಈಗ ಬದುಕಿರ್ಲಿಕ್ಕೆ ಸಾಧ್ಯ ಇಲ್ಲ. ಬದುಕಿದ್ದಾರೆ ಅಂದ್ರೂ ಅವ್ರ ಮೆಮೊರಿ ಇದೆಯೋ ಇಲ್ವೋ, ಇಲ್ಲ ಧೈರ್ಯವಾಗಿ ಸಾಕ್ಷಿ ಹೇಳ್ತಾರೋ ಇಲ್ವೋ, ಸಾಕ್ಷಿ ಹೇಳಿದ ಮಾತ್ರಕ್ಕೆ ಅದು ಸರಿ ಆಗೋದಿಲ್ಲ. Biological evidence, trace evidence, material evidences, technical evidences ಈ ಹಂತದಲ್ಲಿ 25 ವರ್ಷ ಆದ್ಮೇಲೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಆಲ್ರೆಡಿ ಸೌಜನ್ಯ ಪ್ರಕರಣದಲ್ಲಿ ನೋಡಿದೀವಿ, ಆ ಎವಿಡೆನ್ಸಸ್ಸು 6 ತಿಂಗಳು ಬರೇ 5-6 ದಿನದ ಹಳೇದಾಗಿರೋದ್ರಿಂದ ಎಷ್ಟು ವೈಜ್ಞಾನಿಕವಾಗಿ ನಮ್ಮ ಲಿಮಿಟೇಷನ್ಸ್ ಬಂತು. ನಿಜವಾದ ಅಪರಾಧಿ ಸಿಕ್ಕಿದಾನೋ ಇಲ್ವೋ, ಇಲ್ಲ ಅವ್ನು ಸಿಕ್ಕಿರೋನು ನಿಜವಾದ ಅಪರಾಧಿಯೋ ಇಲ್ವೋ ಅಂತ ಎಸ್ಟಾಬ್ಲಿಷ್ ಮಾಡ್ಲಿಕ್ಕೂ ಆಗ್ಲಿಲ್ಲ. ಅದರಿಂದ ಕೋರ್ಟ್ ಅವನಿಗೆ ಆಚೆ ಬಿಡ್ತು. ಇಲ್ಲ ಬೇರೆ ನಿಜವಾದ ಅಪರಾಧಿ ಇದ್ರೆ ಅದನ್ನ ಅವ್ರನ್ನ ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ ಪುರಾವೆಗಳಿಲ್ಲ because of the limitation. So ಇಷ್ಟೆಲ್ಲ ಚಾಲೆಂಜಿಂಗ್ ಟಾಸ್ಕ್ ಇರ್ಬೇಕಾದ್ರೆ ನಾವು ಒಂದಂತೂ ಅರ್ಥ ಮಾಡ್ಕೊಳ್ಬೇಕು, ಈ ತನಿಖೆಯಿಂದ ಉಪಯೋಗ ಇದೆಯೋ ಇಲ್ಲ ಬೇರೆ ಪೊಲೀಸವರು ಬೇರೆಯವ್ರು ಯಾವ್ದಾದ್ರು ಕಂಪ್ಲೇಂಟ್ ಕೊಡ್ತಾರಲ್ಲ, ಯಾರು ಕಾಣೆ ಆಗಿದ್ದಾರೆ, ಯಾರು ರೇಪ್ ಆಗಿ ಮರ್ಡರ್ ಮಾಡಿದಾರೆ ಅಂತ ಕಂಪ್ಲೇಂಟ್ ಕೊಡ್ತಿದಾರ, ಅವರ ಕಂಪ್ಲೇಂಟ್ ಆಧಾರದ ಮೇಲೆ ನೀವು ಉತ್ಖನನೋ ತನಿಖೆ ಮಾಡೋದು ಉತ್ತಮನೋ? This is what is important. ಎಲ್ಲದಕ್ಕಿಂತ ನನ್ನ ಅನುಭವದ ಆಧಾರದ ಮೇಲೆ SITಗಾಗ್ಲಿ ಸರ್ಕಾರಕ್ಕಾಗ್ಲಿ ಒಂದು ಸಲಹೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಹಿಂದೆ ಆಗಿರೋದನ್ನ ನೀವು ಏನು ಯಾರಾದ್ರೂ ಕಂಪ್ಲೇಂಟ್ ಕೊಟ್ರೆ ಆ ಕಂಪ್ಲೇಂಟ್ ಇಂದ ತನಿಖೆ ಮಾಡೋದು ಮೊದಲನೇ ಕರ್ತವ್ಯ. ಈ ತರ ಉತ್ಖನನದ exercise it is, I don't think it will be of much helpful. ಯಾರು ಕಂಪ್ಲೇಂಟ್ ಈಗ್ಲೂ 25 ಆಗ್ಲಿ 30 ವರ್ಷದಲ್ಲಿ ಯಾರು ಕಂಪ್ಲೇಂಟ್ ಕೊಡೋ ಆ ಕಂಪ್ಲೇಂಟ್ ಆಧಾರದ ಮೇಲೆ ಯಾವ್ದಾವ್ದು ಎವಿಡೆನ್ಸ್ ಇದೆ ಅದನ್ನ ಆಧಾರದ ಮೇಲೆ ತನಿಖೆ ಮಾಡೋದು ತುಂಬಾ ಉತ್ತಮ. ಎರಡನೇದು, ಅಲ್ಲಿ ಒಂದು ಒಂದು ಯಾವ ತರ ಪೊಲೀಸ್ ಸ್ಟೇಷನ್ನು ಮತ್ತೆ CCTV ಆಗಲಿ ಇಲ್ಲ ಕ್ರೈಮ್ ಅವರಾಗಲಿ, ಮೋಸ್ಟ್ ಟ್ರೈನ್ಡ್ ಆಫೀಸರ್ಸು ಆ ಜಾಗದಲ್ಲಾಗಿ ಮುಂದೆ ಈ ತರ ಘಟನೆ ನಡೆದಂಗೆ ಪ್ರಿವೆಂಟ್ ಮಾಡಲಿಕ್ಕೆ ನೀವು ಬೇಕಾದ್ರೆ ಸ್ಟೆಪ್ಸ್ ತಗೊಳ್ಬಹುದು ಹೊರತು ಈ ಹಿಂದೆ ಆಗಿರೋದನ್ನ ನಿಜವೋ ಸುಳ್ಳು ಅಂತ ಎಸ್ಟಾಬ್ಲಿಷ್ ಮಾಡಕ್ಕೆ ಹೋಗೋ exercise itself it's futile because of 25-30 years, because of lack of evidences. So ಇಷ್ಟೆಲ್ಲ ಹೇಳಲಿಕ್ಕೆ ನಾನು ಈ dharmasthalada ಕೇಸ್ನ ಬಗ್ಗೆ ಇಷ್ಟಪಡ್ತೇನೆ. Thank you.